ದುರ್ಗದ ಬೆಟ್ಟದ ಪಕ್ಕ Kempegowda ರು, ಹೇಮಗಿರಿ ವರದರಾಜ ಸ್ವಾಮಿ ದೇವಸ್ಥಾನ ಅಲ್ಲೇ ಇರೋದು.
ಹ್ಞೂ, Kempegowda. ಅದು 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 ಆ ಬೆಟ್ಟ.
ಹುಲಿಯೂರು, ಈಗ ಹುಲಿಯೂರು ದುರ್ಗಕ್ಕೆ Huliyurdurga ಅಂತ ಯಾಕೆ ಹೆಸರು ಬಂತು?
ಹ್ಞೂ, ಅದೇ ಹುಲಿಗಳು ಜಾಸ್ತಿ ಇದ್ವು ಅಂತೆ.
ಟು ಮದ್ದೂರು ರೋಡ್ ಅಲ್ಲಿ Huliyurdurga ಬೈಪಾಸ್ ನಲ್ಲಿ ಬರ್ತದೆ.
ಬೈಪಾಸ್.
ಇದೇ ಹಳ್ಳಿ ಜನದ ಆರೋಗ್ಯದ ಗುಟ್ಟು. ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ನಾನಿವತ್ತು Huliyurdurga ಹತ್ರ ಇದ್ದೀನಿ. ಮಕ್ಕಳು ಹಳ್ಳಿ ವಾತಾವರಣ ನೋಡ್ಬೇಕು ಅಂತಂದ್ರು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ.
ಹ್ಞೂ
ನೋಡಿ ಹಸು ಇದೆ, ಹಸು ಮುಟ್ಬರ, ಈಗ ಮುಟ್ಬರ್ರಿ. ನೋಡಿ ಹಸು ಮುಟ್ಟಕ್ಕೂ ಸಿಟಿ ಮಕ್ಕಳು ಎದ್ರಕಂತಾರೆ. ಅದು ಏನು ಆಯಕ್ಕೆ ಹೋಗ್ತಾ ಇದೆ. ಮುಟ್ಟಪ್ಪ ನೀನು ಮುಟ್ಟಕ್ಕೂ ರಜು. ನೋಡಿ ಈ ತರ ಸಿಟಿ ವಾತಾವರಣದಲ್ಲೇ ಬೆಳೆದು ಬೆಳೆದು ಮಕ್ಕಳಿಗೆ ಹಸು ಮುಟ್ಟಕ್ಕೂ ಭಯ ಬರ್ತದೆ, ಆ ತರ ಆಗಿದೆ. ಯಜಮಾನ್ರೆ ನೀವು ಊಟ ಆಯ್ತಾ?
ಹ್ಞೂ ಆಯ್ತು ಸ್ವಾಮಿ.
ದಿನಕ್ಕೆ ಎಷ್ಟು ಊಟ ಮಾಡ್ತೀರಾ ನೀವು?
ನಮ್ದು ಎರಡೇ ಊಟ ಸ್ವಾಮಿ.
ಎರಡೇ ಊಟ.
ಹ್ಞೂ, ಬೆಳಿಗ್ಗೆ 9:30 10 ಗಂಟೆ,
ಬೆಳಗ್ಗೆ ಎಷ್ಟೊತ್ತಿಗೆ ಮಾಡ್ತೀರಾ? 9:30 10 ಗಂಟೆ. ರಾತ್ರಿ?
ಈಗ ಸಾಯಂಕಾಲ 8, 8:30.
ನೋಡಿ ಸ್ನೇಹಿತರೆ, ಇದೇ ಹಳ್ಳಿ ಜನದ ಆರೋಗ್ಯದ ಗುಟ್ಟು. ಸಾಕಷ್ಟು ಊಟ ಮಾಡ್ತೀವಿ ನಾವು ನಗರದ ಕಡೆ, ಕ್ಯಾಲೋರಿ ಜಾಸ್ತಿ ಆಗ್ತದೆ. ಅವರು ಕರೆಕ್ಟಾಗಿ 1,000-1,500 ಕ್ಯಾಲೋರಿ ಊಟ ಮಾಡ್ತಾರೆ, ಎರಡೇ ಟೈಮ್ ಮಾಡ್ತಾರೆ. ಊಟ ತಿಂದ್ರೆ ಏನ್ ತಿಂತೀರಾ ಯಜಮಾನ್ರೆ ನೀವು?
ಹಾಂ, ಊಟ ಮುದ್ದೆ ಒಂದೇ ಟೈಮ್, ರಾಗಿ ಮುದ್ದೆ.
ರಾಗಿ ಮುದ್ದೆ. ಆಮೇಲೆ ರಾತ್ರಿ
ರಾತ್ರಿ ಮಾಡಿದ್ರೆ ರಾಗಿ ಮುದ್ದೆ, ಇಲ್ಲದೆ ಬರೀ ಅನ್ನ ರೈಸು.
ಬರೇ ಅನ್ನ. ಒಟ್ನಲ್ಲಿ ರಾಗಿ ಮುದ್ದೆ ಅಂತೂ ಕಂಪಲ್ಸರಿ ಹಳ್ಳಿ ಕಡೆ ತಿಂತಾರೆ, ಅದೇ ಅವ್ರ ಆರೋಗ್ಯದ ಗುಟ್ಟು. ಈಗ ನಿಮ್ಗೆ ಏಜ್ ಎಷ್ಟು?
ನಮ್ಮದು 60.
60 ವರ್ಷ. BP sugar?
ಏನೂ ಇಲ್ಲ.
BP sugar ಏನು ಇಲ್ಲ, ಆರೋಗ್ಯವಾಗಿರ್ತಾರೆ. ಆಮೇಲೆ ಯಾವುದೇ ರೀತಿ ಸಿಟಿಲಿ ಸಂಜೆ ಎಲ್ಗಾನ ಹೋಗ್ತಾ ಎಲ್ಗೋಯ್ತಾ ಇದ್ರೆ ಅಂದ್ರೆ ಫಿಸಿಯೋಥೆರಪಿ ಫಿಸಿಯೋಥೆರಪಿ ಅಂತಾರಲ್ಲ, ಆ ತರ ಫಿಸಿಯೋಥೆರಪಿ ಇಲ್ಲ. ಈ ಹಸುಗೆ ಕೆಲಸ ಮಾಡೋದು, ಜಮೀನ್ ಕೆಲಸ ಮಾಡೋದೇ ಅವ್ರಿಗೆ ಫಿಸಿಯೋಥೆರಪಿ. ಆಮೇಲೆ ಸ್ನೇಹಿತರೆ ಅಲ್ಲೊಂದು ನೋಡಿ, ಅಲ್ಲೊಂದು ದೇವಸ್ಥಾನ ತೋರಿಸ್ತೀನಿ. ಯಜಮಾನ್ ಹೇಳ್ತಾರೆ ಯಾವ ದೇವಸ್ಥಾನ ಅಂತ. Huliyurdurga ರೋಡಲ್ಲಿ ಹೋಗ್ಬೇಕಾದ್ರೆ ಸಿಗ್ತದೆ ನಿಮ್ಗೆ, ಮದ್ದೂರು Huliyurdurga ರೋಡು, ಬೀರೇಶ್ವರ ದೇವಸ್ಥಾನ ಅಂತ. ಈಗಿನ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತ ಯಜಮಾನ್ರು ತಿಳಿಸಿದ್ರು. ಅಣ್ಣವ್ರೆ ನಿಮ್ಮ ಹೆಸರು?
ಯಾರೇ?
ನಿಮ್ಮ ಹೆಸರು?
ಹೆಗ್ಡೆ.
ಹೆಗಡೆ. ಬರೇ ಹೆಗಡೆ ಅಂತನಾ?
ರಾಜಣ್ಣ.
ರಾಜಣ್ಣ ಹೆಗಡೆ.
ಹ್ಞೂ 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 ಅದು ಆಗಲಿ 70-80 ವರ್ಷ.
ಇದು ನಿಮ್ದೇ ಜಮೀನು? ಅದು ಕಲ್ಲು ಎಷ್ಟು ವರ್ಷದ ಹಿಂದೆನಾ? ನೋಡಿ ಸ್ನೇಹ, 70-80 ವರ್ಷದ ಕಲ್ಲಂತೆ ನೋಡಿ ಸ್ನೇಹಿತರೆ. ಇದು ನಿಮ್ ಮಕ್ಳಿಗೆ ತೋರಿಸಿ. ಇದನ್ನ ಏನಕ್ಕೆ ಬಳಸ್ತಾ ಇದ್ರು ಅಂದ್ರೆ, ರಾಗಿ ಈಗಿ ಬೆಳೆದ್ರೆ ಅದ್ರ ಮೇಲೆ ಹತ್ತಿಸ್ಬಿಟ್ಟು ಬೇರ್ಪಡಿಸ್ತಿದ್ರಿ ಅಲ್ವಾ? ನೋಡಿ ಈ ತರ ಎಲ್ಲ ಹಲವಾರು ವಿಚಾರಗಳು ಇವತ್ತು ನಾವು ಆಧುನೀಕರಣ ಈಗೇನ್ ಇದನ್ನ ಬಳಸಲ್ಲ ಅಲ್ವಾ?
ಈಗ ಯಾರು ಬಳಸ್ತಾರೆ ಸ್ವಾಮಿ?
ಈಗ ಬಳಸಲ್ಲ. ಹುಲ್ಲ ಮಾತ್ರ, ಅದು ಹುಲ್ ಕಟ್ಟಕ್ಕೂ ಮಿಷಿನ್ ಬಂದಿರ್ಬೇಕು ಇವಾಗ.
ಹ್ಞೂ ಹ್ಞೂ
ನಿಜವಾಗ್ಲೂ ಹೇಳ್ತೀನಿ, ಗ್ರಾಮೀಣ ಪ್ರದೇಶದಲ್ಲಿ ನಾವು ಹಣಕ್ಕೆ ಒತ್ತು ಕೊಡ್ತೀವಿ. ಹಳ್ಳಿ ಕಡೆ ಜನ ಅವ್ರಿಗೇನ್ ತೀರಾ ಹಣದ ವ್ಯಾಮೋಹ ಇರಲ್ಲ. ಅವ್ರಿಗೇನಿದ್ರು ಆಹಾರ, ನೆಮ್ಮದಿ, ನೆಮ್ಮದಿ ಮುಖ್ಯ ಅಲ್ವಾ ಯಜಮಾನ್ರೆ?
ಹ್ಞೂ
ಈಗ ಇದೇ ನಮ್ಮ ಪಕ್ಕದ ಗ್ರಾಮನ ನಿಮ್ದು?
ಇಲ್ಲ, ಇದು ಮೇಲ್ಗಡೆ ಶೃಂಗಾರ ಸಾಗರ.
ಕರೆಕ್ಟಾಗಿ ಈ ಊರ ಹೆಸರೇನು? ಶೃಂಗಾರ ಸಾಗರ ಅಂತ.
ಹ್ಞೂ,
ಇಲ್ಲಿ ಬೀರೇಶ್ವರನ ದೇವಸ್ಥಾನ ಆಗ್ತಾ ಇದೆ, ತುಂಬಾ ಅದ್ಭುತವಾಗಿ ಆಗ್ತಾ ಇದೆ. ನೋಡ್ಕೊಳ್ಳಿ, ಈ ಕಡೆ ಬಂದಾಗ Kunigal ಟು ಮದ್ದೂರು ರೋಡಲ್ಲಿ Huliyurdurga ಬೈಪಾಸ್ ನಲ್ಲಿ ಬರ್ತದೆ.
ಬೈಪಾಸ್.
ಏನದು ಹೆಸರು?
ವೀರೇಶ್ವರ.
ಅಲ್ಲಲ್ಲ, ಊರ ಹೆಸರು ಶೃಂಗಾರ ಸಾಗರ ಅಂತ ಬೀರೇಶ್ವರನ ದೇವಸ್ಥಾನ ಇದೆ.
ಶೃಂಗಾರ ಸಾಗರ.
ಬನ್ನಿ, ತುಂಬಾ ಅದ್ಭುತವಾಗಿದೆ ನೋಡಿ. ಇಲ್ಲಿ ಹುಲ್ಲಿನ ಬಣವೆ ಆಗ್ಬೋದು, ಮತ್ತೊಂದು ಮಕ್ಕಳು ಆ ಬೀರೇಶ್ವರನ ದೇವಸ್ಥಾನಕ್ಕೆ ಬಂದ್ರೆ ಇಲ್ಲೆಲ್ಲ ಪ್ರಕೃತಿನ ಸವಿಬೋದು. ಮರಗಿಡಗಳು ಕಮ್ಮಿ ಇದೆ, ಆದ್ರೆ ಅದ್ಭುತವಾದ ಒಂದು ಇದು. ಮಾತಾಡ್ಸ್ರಪ್ಪ ಹಸುನ್ ಮಾತಾಡ್ಸ್ರ. ನೋಡಿ ಹಸುನ ಎಷ್ಟು ಚೆನ್ನಾಗಿ ಹಳ್ಳಿಗೆ ಸಿಟಿ ಕಡೆ ನೋಡಿರಲ್ವಲ್ಲ ನೀವೆಲ್ಲ, ಹಾಲು ಕುಡಿತೀರಲ್ಲಪ್ಪ, ಅದೇನೆ ಅಂಬ. ನಮಸ್ಕಾರ ಮಾಡ್ಕೊಳ್ರಿ, ನಮಸ್ಕಾರ ಮಾಡ್ಕೊಳ್ರಿ. ಲಕ್ಷ್ಮಿ ಇದೆ, ನಮಸ್ಕಾರ ಮಾಡ್ಕೊಬೇಕು. ಇದು ಎದುರುತ್ತೆ, ಅದ್ರ ಸವಾಸಕ್ಕೆ ಬರ್ಬೇಡ್ರಿ.
ಅದು Kempegowda ಕೋಟೆ.
ಯಾವ್ದು Kempegowda ರ ಕೋಟೆ?
ಈ ಕಡೆ ಇರೋದು.
ಆ Huliyurdurga ದ ಬೆಟ್ಟದ ಪಕ್ಕ Kempegowda ರು, ಹೇಮಗಿರಿ ವರದರಾಜ ಸ್ವಾಮಿ ದೇವಸ್ಥಾನ ಅಲ್ಲೇ ಇರೋದು.
Kempegowda ರದ್ದು. ಅದು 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 ಆ ಬೆಟ್ಟ.
ಹುಲಿಯೂರು, ಈಗ ಹುಲಿಯೂರು ದುರ್ಗಕ್ಕೆ Huliyurdurga ಅಂತ ಯಾಕೆ ಹೆಸರು ಬಂತು?
ಹ್ಞೂ, ಅದೇ ಹುಲಿಗಳು ಜಾಸ್ತಿ ಇದ್ವಂತೆ ಹಿಂದೋರು ಒಂದು ಪ್ರತೀತಿ.
ಹಾ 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 ಹಾ
ಅದೇ ನಾವು ಶೃಂಗಾರ ಸಾಗರ ಅಂದ್ವಲ್ಲ, Kempegowda ರ ನಾಟ್ಯ ರಾಣಿ ಶೃಂಗಾರಮ್ಮ ಅಂತ ಒಬ್ರು ಇದ್ರಂತೆ.
ಹಾ ಹಾ ನೋಡಿ ಸ್ನೇಹಿತರೆ, ಇನ್ನೊಂದು ಒಂದು ಅದ್ಭುತವಾದ ಮಾಹಿತಿ ಕೊಟ್ರು.
ಹುಡುಗರು
ಏನ್ ಈ ಶೃಂಗಾರ ಸಾಗರ ಅಂತ ಏನಕ್ಕೆ ಹೆಸರಿತ್ತು ಅಂದ್ರೆ, Kempegowda ರ ಒಂದು ಆಸ್ಥಾನದಲ್ಲಿ ನಾಟ್ಯ ರಾಣಿ, ಏನ್ ಹೆಸರು ಅವ್ರದ್ದು?
ಶೃಂಗಾರಮ್ಮ.
ಶೃಂಗಾರಮ್ಮ ಅಂತ. ಆ ಶೃಂಗಾರಮ್ಮ ಅವರು ಈ ಊರಲ್ಲೇ ಇದ್ದಿದಂತೆ, ಅದಕ್ಕೆ ಶೃಂಗಾರ ಸಾಗರ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ.
ಶೃಂಗಾರ ಸಾಗರ ಒಂದು ಶೃಂಗಾರಿ ಕಟ್ಟೆ ಅಂದ್ಬಿಟ್ಟು ಕಟ್ಟೆನೂ ಕಟ್ಸವ್ರೆ ಆಯಾಮ್ ಹೆಸರಲ್ಲಿ.
ಕಟ್ಟೆ ಯಾವ ಆ ಎಮ್ಮನ ಹೆಸರಿಗೆನೆ ಶೃಂಗಾರಿ ಕಟ್ಟೆ ಅಂತ ಒಂದು ಕಟ್ಟೆನೂ ಕಟ್ಟಿಸಿದಾರಂತೆ. ಆಮೇಲೆ ಈ ಕೋಟೆ ಇದೆಯಲ್ಲ ಬೆಟ್ಟದ ಮೇಲೆ, ಅದನ್ನ ಯಾರು ಕಟ್ಟಿದ್ದು?
ಹ್ಞೂ ಹ್ಞೂ ಅದು Kempegowda ದೇ ಅದು.
ನೋಡಿ ಸ್ನೇಹಿತರೆ, ಬೆಟ್ಟ ತೋರಿಸ್ತೀನಿ ಅಲ್ಲಿ. ಆ ಬೆಟ್ಟ ಸಮೇತ ನೋಡಿ, ಅಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ. ಆ ಬೆಟ್ಟ ಅಲ್ಲಿ ಕಾಣ್ತಾ ಇರೋ ಬೆಟ್ಟ ಏನಿದೆ ನೋಡಿ, ಅದಕ್ಕೆ Huliyurdurga ದ ಬೆಟ್ಟ. ಅದ್ರ ಮೇಲ್ಗಡೆ ಒಂದು ಕೋಟೆ ಇದೆ, ಅದು Kempegowda ರ ಕಟ್ಟಿದ್ದು. ಈಗ ನಾವಿಲ್ಲಿ ನಿಮ್ಮನ್ನು ಮಾತಾಡಿಸ್ತಾ ಇರೋಂಥ ಊರು ಯಾವುದು ಅಂದ್ರೆ ಶೃಂಗಾರ ಕಾವ್ಯ, ಶೃಂಗಾರ ಸಾಗರ.
ಶೃಂಗಾರ ಸಾಗರ.
ಸಾರಿ, ಅದು ನಮಗೆ ಮರ್ತು ಮರ್ತು ಹೋಗ್ತದೆ.
ಇದು ಬ್ರಾಹ್ಮಣರು ದತ್ತು ಗ್ರಾಮ ಇದು.
ಬ್ರಾಹ್ಮಣರ ದತ್ತು ಗ್ರಾಮ.
ದತ್ತು ಗ್ರಾಮ ಎಲ್ಲ ಅವ್ರದ್ದೇ ಜಮೀನುಗಳೆಲ್ಲ ನಾವೇ ಕೊಂಡ್ಕೊಂಡು.
ಇಲ್ಲೆಲ್ಲ ಅವರೇ ಇರೋದಾ? ನೀವು ಕೊಂಡ್ಕೊಂಡಿದ್ದೀರಾ?
ಹ್ಞೂ,
ಓಕೆ ಓಕೆ ಓಕೆ. ಈಗೇನು ಅವ್ರೇನಿಲ್ಲ ಅಲ್ವಾ? ಐನೂರು ಯಾರು ಇಲ್ಲ?
ಅವ್ರು ಯಾರು ಯಾರು ಇಲ್ಲ. ಅದೇ ಅಲ್ಲಿ ಟೌನಲ್ಲಿ ಅವರೇ, ಅವ್ರಿಗೆ ಜಾಗೀರ್ ಇದು ಶೃಂಗಾರ ಸಾಗರ ದತ್ತು ದತ್ತು ಗ್ರಾಮ.
ಹ್ಮ್ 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 ಅವ್ರದ್ದೇ ಜಾಗ. ಹಾ, ಶೃಂಗಾರ ಸಾಗರ ಎಲ್ಲ ಅವ್ರದ್ದೇ ಇತ್ತು. ಆ ನಾಟ್ಯರಾಣಿ ಮನೆಗಿನ ಎಲ್ಲ ಅಲ್ಲೇ ಇದೆಯಾ?
ಮನೆ ಹೆಂಗೋ ಗೊತ್ತಿಲ್ಲ ಸ್ವಾಮಿ.
ಹಾ
ಒಟ್ಟಿನಲ್ಲಿ ಶಾಸನ ಅದೇ.
ಹಾ
ಅಲ್ಲಿ ಒಂದು 5-6 ಸಾರಿ ಬಂದು ಹೊಡ್ಕೊಂಡು ಹೋದ್ರು ಇದು ಪುರಾತತ್ವ ಇಲಾಖೆ.
ಆಕೆ ನಾಟ್ಯಗಾತಿದ್ದು ಶಾಸನದಲ್ಲಿದೆ, ಉಲ್ಲೇಖ ಇದೆ.
ಶಾಸನ ಅದೇ ಉಲ್ಲೇಖ ಬಸವಣ್ಣೇಶ್ವರ ದೇವಸ್ಥಾನ ಅಂತ ಕಟ್ಬಿಟ್ಟು ಆ ಕಟ್ಟೆ ಕಟ್ಬಿಟ್ಟು ಅಲ್ಲಿ ಶಾಸನ ಅದೇ
ಹಾ, ಶಾಸನ ಇದೆ. ಎಲ್ಲಿರೋದು ದೇವಸ್ಥಾನ?
ಈ ಮೇಲ್ಗಡೆ ಐತೆ.
ಹಿಂಗ್ ಇಲ್ಲಿ ಹತ್ಬೇಕಾ? ಇಲ್ಲಿ ಇಲ್ಲಿ ಹೋದ್ರೆ ಸಿಗುತ್ತಾ?
ಹಾಂ, ವೆಹಿಕಲ್ ಹೋಗೋದಿಲ್ಲ ಇಲ್ಲಿ.
ನಡ್ಕೊಂಡು ಹೋಗ್ಬೇಕು.
ಇಲ್ಲ, ಹಿಂಗ ಹಂಗೆ ಬಂದ್ಬಿಡಿ.
ಹಾ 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 ಹಾ
ಈ ರೋಡಲ್ಲಿ ಹೋಗಿ ಮುಂದ್ಗಡೆ ಅಲ್ಲೇ ನಾನು ಹೇಳಿಲ್ವಾ, ಒಂದು ಕಟ್ಟೆ ಸಿಗ್ತದೆ, ಅದನ್ನು ಎಲ್ಲ ಮುಚ್ಚಿಬಿಟ್ಟವ್ರೀಗ.
ಹಾ ಹಾ
ಅಲ್ಲಿಂದ ಟರ್ನ್ ಆಗಿ ಅಲ್ಲಿ ಶಾಸನ ಅದೇ.
ಹ್ಮ್
ಇಲ್ಲಿ ಇಲ್ಲಿ ಈ ನೇರದಲ್ಲಿ ಅದೇ ದೇವಸ್ಥಾನ.
ಹ್ಮ್ ಹ್ಮ್
ಬಸವೇಶ್ವರ ದೇವಸ್ಥಾನ ಅಂದ್ಬಿಟ್ಟು.
ನೋಡಿ ಸ್ನೇಹಿತರೆ, ಬಸವೇಶ್ವರ ದೇವಸ್ಥಾನ ಹತ್ರ ಅದೇ ನಾನು ಹೇಳಿದ್ನಲ್ಲ, ನೃತ್ಯಗಾತಿ Kempegowda ರ ಆಸ್ಥಾನದಲ್ಲಿದ್ರಲ್ಲ, ಅವರ ಒಂದು ಅವ್ರಿಗೆ ಸಂಬಂಧಪಟ್ಟಿದ್ದು ಒಂದು ಕಟ್ಟೆ ಕಟ್ಟಿಸ್ಬಿಟ್ಟು ಆ ದೇವಸ್ಥಾನ ತವ ಒಂದು ಶಿಲಾಶಾಸನ ಇದೆಯಂತೆ. ಸುಮಾರು ಇತಿಹಾಸ ತಜ್ಞರು ಆ ಜಾಗಕ್ಕೆ ಬಂದು ಅದನ್ನ ಸಂಶೋಧನೆ ಮಾಡೋ ಕೆಲಸ ನಿರಂತರವಾಗಿ ನಡೀತಾ ಇದೆಯಂತೆ. ಆದ್ರೂ ಕೆಲವು ಇತಿಹಾಸಗಳೆಲ್ಲ, ಹಲವು ಇತಿಹಾಸಗಳು ನಮ್ಗೆ ಗೊತ್ತೇ ಇಲ್ಲ. ಇವತ್ತು ಈ ವಿಡಿಯೋ ಮುಖಾಂತರ Huliyurdurgada ಒಂದು ಸಣ್ಣ ಏನದು ವಿಚಾರನ, ಸಣ್ಣ ವಿಚಾರ, Huliyurdurgada ಪೂರ್ತಿ ವಿಚಾರ ನಾನು ತಿಳಿಸ್ತಾ ಇಲ್ಲ, ಸಣ್ಣ ವಿಚಾರನ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು Huliyurdurgaಕ್ಕೆ ಬಂದಾಗ ದಯವಿಟ್ಟು ನಿಮ್ಮ ಮಕ್ಕಳುಗಳಿಗೆ ಇದನ್ನೆಲ್ಲ ತಿಳಿಸಿ. ಬರೇ ಪುಸ್ತಕದಲ್ಲಿರೋದೇ ಅಲ್ಲ ಇತಿಹಾಸ, ಕಣ್ಣಿಂದ ನೋಡೋದು ಇತಿಹಾಸನೇ. ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ನವೀನ್ ರಾಜ. ಸ್ನೇಹಿತರೆ, ಅದೇ ಶೃಂಗಾರ ಸಾಗರ ಒಂದು ಗ್ರಾಮದಲ್ಲಿ ಇದ್ದೀನಿ ನಾನು. ದೇವಸ್ಥಾನ ವೀರೇಶ್ವರನ್ ದೇವಸ್ಥಾನ ಈಗಿನ ಆಗ್ತಾ ಇದೆ, ಉದ್ಘಾಟನೆ ಆಗಿದೆ, ಇನ್ನೂ ಕೆಲಸಗಳು ಪೆಂಡಿಂಗ್ ಇದೆ. ಆದ್ರೆ ಇಲ್ಲಿ ಒಂದು ಮಹತ್ವದ ಒಂದು ಹಳೆ ಕಾಲದ ಕೆತ್ತನೆಗಳು, ಶಾಸನಗಳಿವೆ. ನೋಡಿ, ಈ ಶಾಸನಗಳನ್ನ ನಾನು ನಿಮ್ಗೆ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. ನೋಡಿ, ಇವನ್ನೆಲ್ಲ ನೋಡಕ್ ಸಿಗಲ್ಲ. ಅದು ತುಂಬಾ ಜೋಪಾನವಾಗಿ ಏನ್ ಮಡಗಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ ನನ್ಗೆ. ನೋಡಿ, ಸುಮಾರು ಶಾಸನಗಳಿವೆ. ಇಲ್ಲಿ ಒಂದು ಕೈ ಬರಹ ಇದೆ ನೋಡಿ. ಹಾಗೆ ಈ ತರ ಇದೆ ಇಲ್ಲಿ ಶಾಸನಗಳು. ಇದನ್ನ ಸಂರಕ್ಷಿಸೋ ಕೆಲಸನ ಸರ್ಕಾರ ಮಾಡ್ಬೇಕು, ಯಾಕೆಂದ್ರೆ ಇವೆಲ್ಲ ಮುಂದಿನ ಪೀಳಿಗೆಗೆ ಬೇಕಾಗ್ತದೆ. ನೋಡಿ, ಎಷ್ಟೊಂದು ಶಾಸನಗಳಿವೆ. ಹಾಗೆ ನಮ್ಮ ಹುಡುಗರು ನಲ್ಲಿ ನೀರು ನೋಡಿದ್ರು ಸಿಟಿ ಕಡೆ ಬೋರ್ವೆಲ್ ಇದೆ ಅಂತ ಕರ್ಕೊಂಬಂದೆ. ಆದ್ರೆ ಬೋರ್ವೆಲ್ಲು ಕೆಟ್ಟೋಗಿರೋ ತರ ಇದೆ, ಕೆಲಸ ಮಾಡ್ತಾ ಇಲ್ಲ. ಹೊಡೆದ್ರು ಸ್ವಲ್ಪ ಹೊತ್ತು ನೀರ್ ಬರ್ಲಿಲ್ಲ.